ಆಗ್ತಾ ಇದೆ ನನಗೆ. ಪಾಲಕರಿಗೆ ಹೇಳುವುದೇನೆಂದ್ರೆ, ನಮ್ಮ ವಿದ್ಯಾರ್ಥಿ ತಮ್ಮ ತಮ್ಮ ಮಕ್ಕಳಿಗೆ ಮೊಬೈಲಿಂದ ಸ್ವಲ್ಪ ದೂರ ಇಡಿ. ಅವ್ರಿಗೆ ನೀವು ಯಾವುದೇ ಒಂದು ಪೇಪರ್ ಆಗಲಿ, ಬುಕ್ಸ್ ಆಗಲಿ, ಯಾವುದೋ ಭಗವದ್ಗೀತೆ ಆಗಲಿ, ಯಾವುದೋ ರಾಮಾಯಣದ ಒಂದು ಪುಸ್ತಕ ಆಗಲಿ, ಒಂದು ಯಾವುದೇ ಒಂದು ನ್ಯೂಸ್ ಆಗಲಿ, ಆ ಒಂದು ಅವ್ರಿಗೆ ಕಾಣಿಸ್ಬೇಕಾಗತ್ತೆ. ಇವತ್ತು ನೋಡಿ, ಆ ವಿದ್ಯಾರ್ಥಿನಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಅದು ಕೂಡ ಅವ್ರು ಮೊಬೈಲಲ್ಲೇ ಕಾಣಿಸ್ಬೇಕಾದ್ರೆ, ಅವ್ರ ಮೊಬೈಲ್ ಇಷ್ಟ ಆದ್ರೆ ಮೊಬೈಲಲ್ಲೇ ಕಾಣಿಸಿ. ಅಮೂಲ್ಯ ಕಾಮತ್ ಅವಳು ಸೈನ್ಸಲ್ಲಿ ಫಸ್ಟ್ ರ್ಯಾಂಕ್ ಬಂತು. ಇವತ್ತು ನಾನು ಮಹೇಶಿಗೆ ನಿನ್ನೆ ಫೋನ್ ಮಾಡಿದೆ, ಮಹೇಶ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ 3 ರ್ಯಾಂಕ್ ಬಂದಿದ್ದಾರೆ. ಅದರಲ್ಲಿ ಕಾರವಾರದ ಒಂದು ವಿದ್ಯಾರ್ಥಿನಿ ಅನನ್ಯ ನಾಯ್ಕ್ ಅಂತ ಒಂದು ವಿದ್ಯಾರ್ಥಿನಿ ಆರ್ಟ್ಸ್ ಸೈನ್ಸ್ ಕಾಲೇಜಲ್ಲಿ ಕಲಿತಾ ಇದ್ದಾಳೆ. ಅವಳು ಕೂಡ ಮೊಬೈಲ್ ಯೂಸ್ ಮಾಡಲಿಲ್ಲಂತೆ. ಅವ್ರ ತಂದೆಗೆ ನಾನು ಫೋನ್ ಮಾಡಿದ್ದೆ ನಿನ್ನೆ. ಅವಳು ಆ್ಯಕ್ಚುಲಿ ಇಬ್ರಿಗೆ ನಾನು ಫೋನ್ ಮಾಡಿದಾಗ ಅವರು ಮೊಬೈಲ್ ರಿಸೀವ್ ಮಾಡಿದ್ರು. ಅನನ್ಯ ಒಬ್ಳು ಕುಮಟಾದವಳು ಅನನ್ಯ ಭಾಗವತ್ ಅಂತ, ಒಬ್ಬ ವಿದ್ಯಾರ್ಥಿ ಸಿರ್ಸಿ, ಅವನು ಕಾಮರ್ಸಿಗೆ ನಮ್ಮ ಡಿಸ್ಟಿಕ್ಕಿಗೆ ಫಸ್ಟ್, ಕಾಮರ್ಸಿಗೆ, ಆರ್ಟ್ಸಿಗೆ ಅನನ್ಯ ನಾಯಕ್ ಅಂತ ಆರ್ಟ್ಸಲ್ಲಿ ಇವಳು ಫಸ್ಟು. ಅದು ನಮ್ಮ ಆರ್ಟ್ಸ್ ಸೈನ್ಸ್ ಕಾಲೇಜಲ್ಲಿ ಕಲಿತಾ ಇದ್ದಾಳೆ. ಅವ್ರ ತಂದೆ, ಅವಳು ನಾನು ಕಾಲ್ ಮಾಡಿದಾಗ ಅವಳ ತಂದೆ ರಿಸೀವ್ ಮಾಡಿದ್ರು. ನಾನು ಹೇಳಿದೆ, ಸರ್ ಈಗೀಗ ನಾನು ವಿದ್ಯಾರ್ಥಿ ಒಕ್ಕೂಟದಿಂದ ನಾನು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆ, ನಿಮ್ಮ ಮಗಳಿಗೆ, ನಿಮ್ಮ ಮಗಳು ಮತ್ತೆ ನೀವು ಬರಬೇಕು ಅಂತ ಹೇಳ್ಕೊಂಡು ಹೇಳ್ದೆ. ಆಯ್ತು ಅಂತ ಹೇಳ್ಕೊಂಡು ಹೇಳಿದ್ರು. ಆಮೇಲೆ ಬಯೋಡಾಟಾ ತಗೊಂಡೆ ಆ ಮಗಳದು, ಅವಳ ಮಗಳು ಸ್ವಲ್ಪ ಬಯೋಡಾಟಾ ಕೊಡಿ ನನಗೆ ಅಂತ. ಅವಳು ಮೊಬೈಲೇ ಯೂಸ್ ಮಾಡಲಿಲ್ಲ ಅಂತೆ. ಅವಳು ಮತ್ತೆ ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಕಲ್ತ್ಕೊಂಡು ಇವತ್ತು ಕರ್ನಾಟಕ ರಾಜ್ಯಕ್ಕೆ 7ನೇ ರ್ಯಾಂಕ್ ಅವಳು ಕಲಾ ವಿಭಾಗಕ್ಕೆ, ಮತ್ತೆ ಡಿಸ್ಟಿಕ್ಕಿಗೆ ಫಸ್ಟ್ ರ್ಯಾಂಕ್ ಅವಳು. ನೋಡಿ, ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಇಲ್ಲಿ ವಿದ್ಯಾರ್ಥಿಗಳು ಒಳ್ಳೆ ಇದ್ದೀರಿ, ನಿಮ್ದು ನಾಳೆ ಭವಿಷ್ಯ ಇದೆ, ನೀವು ಕೂಡ ರ್ಯಾಂಕ್ ಬರ್ರಿ. ಈಗ SLC result ಕೂಡ ಬರ್ತಾ ಇದೆ. ನಾನು ಮಹೇಶಿಗೆ ಹೇಳಿದ್ದೇನೆ, ಇದೇ ವೇದಿಕೆಯಲ್ಲಿ ಆ 3 ಜನ ವಿದ್ಯಾರ್ಥಿಯನ್ನ ತಗೊಂಡು ಇದೇ ವೇದಿಕೆಯಲ್ಲಿ ನಾವು ಅವರಿಗೆ ಸನ್ಮಾನ ಮಾಡುವ ಎಲ್ಲರೂ ಕೂಡಿ. ಯಾಕಂದ್ರೆ ಇದೊಂದು ಒಳ್ಳೆ ಸಮ್ಮರ್ ಕ್ಯಾಂಪು. ಈ ಸಮ್ಮರ್ ಕ್ಯಾಂಪಲ್ಲಿ ಮಾಡಿದ್ರೆ ನಿಮ್ಗೂ ಕೂಡ ಖುಷಿನೇ, ಯಾಕಂದ್ರೆ ನೀವು ಪಾಲಕರಿದ್ದೀರಿ, ನಿಮ್ಮ ಮಕ್ಕಳು ಇದ್ದೀರಿ, ನೀವು ಕೂಡ ಇದ್ದೀರಿ. ನಾಳೆ ನೀವು ಕೂಡ SLC ಹೋಗ್ತೀರಿ, PUC.
ಈ ಶಿಬಿರದ ಮುಖ್ಯ ಉದ್ದೇಶವೇನೆಂದರೆ ವಿಜ್ಞಾನ ಮತ್ತು ಗಣಿತವನ್ನು ಮಕ್ಕಳಿಗೆ ರಂಜಕವಾಗಿ ಕಲಿಸುವುದು, ಅವರ ಕಲಿಕೆಯ ಭಾವನೆಯನ್ನು ಬಲಪಡಿಸುವುದು ಮತ್ತು ಭವಿಷ್ಯದಲ್ಲಿ ಅವರು ವಿಜ್ಞಾನಿಗಳು, ವೈದ್ಯರು, ಇಂಜಿನಿಯರ್ಗಳು ಅಥವಾ ನಾವೀನ್ಯತೆಯ ಸಾಹಸಿಕರಾಗಲು ಪ್ರೇರಣೆಯಾಗುವುದು. ಈ ಶಿಬಿರದಲ್ಲಿ ನಾವು ರಸಪ್ರದ ವಿಜ್ಞಾನದ ಪ್ರಯೋಗಗಳನ್ನು ಮಾಡುತ್ತೇವೆ, ವೇದಿಕ ಗಣಿತದ ಚಟುವಟಿಕೆಗಳು, ಕ್ರಿಯಾತ್ಮಕ ತರಗತಿಯರು, ವೃತ್ತಿಪರ ಪರಿಚಯ ಮತ್ತು ಅವರಿಂದ ಮಾರ್ಗದರ್ಶನ, ಫೀಲ್ಡ್ ವಿಸಿಟ್, ಸತ್ಯದ ಬಯಲು, ಎಕ್ಸಿಬಿಷನ್, ಕ್ವಿಜ್, ಫ್ಯಾನ್ಸಿ ಡ್ರೆಸ್.
ಕಲಾಂರಂಥವ್ರನ್ನ ನೀವು ಈಗ ಮೊನ್ನೆ ಅವರು ತಿಳ್ಕೊಂಡಾರೆ ಒಂದು 2-3 ವರ್ಷದ ಹಿಂದೆ. ಸೊ ಅವರಷ್ಟು ಕಷ್ಟಪಟ್ಟವರು ಯಾರೂ ಇಲ್ಲ. ಸೊ ಆರಂಭದಲ್ಲಿ ವಿದ್ಯಾರ್ಥಿ ಇಷ್ಟು 6 ವರ್ಷದ 4 ವರ್ಷದ ವಿದ್ಯಾರ್ಥಿ ಆದದನ್ನೇ ಪೇಪರ್ ಹಂಚ್ತಿದ್ರು ಅವರು.
ಇವತ್ತಿನ ದಿವಸ ನಮ್ಮ ಸರಸ್ವತಿ ವಿದ್ಯಾಲಯ ಆವರಣದಲ್ಲಿ ಜೆನೆಟಿಕ್ಸ್ ಸ್ಮಾರ್ಟ್ ಸೊಲ್ಯೂಷನ್. ನೀವು ಒಂದ್ ಸೈಡ್ ಹೋಗ್ರಿ, ನಾವು ಒಂದ್ ಸೈಡಿಗೆ ನೋಡ್ತೀವಿ ಅಂತ ಆ ಟೈಪ್ ಬೆಳವಣಿಗೆ ಆಗಬಾರ್ದು. ಹಾಗೆ ಈ ಒಂದು ಮ್ಯಾಥ್ಸ್ ಮತ್ತು science.
So you can see the letters are appearing, right? Reacts with the baking soda, it will produce a color. In the neutral means normal, it is a in yellow in color, but when it